ಅರ್ಥ ಮಾಡ್ಕೊಳ್ತಾರೆ.
ಅದೇ ಅರ್ಥ ಮಾಡ್ಕೊಂಡು ಸ್ವಲ್ಪ ದಿವಸ ಗೊತ್ತಾಗ್ಬಿಡುತ್ತೆ.
ಇದು ಪಾಸಾಕುಮಾರರ ಚಿತ್ರ, ಟೈಅಪ್ ಇದೆ.
ಇಸ್ರೇಲ್ ಡಿಫೆನ್ಸಿಗೂ ಒಳ್ಳೆಯ ಇದು, ಯಾಕಂದರೆ ವೈಬ್ರೇಷನ್ ಇದ್ದರೆ ತಡೀತೆ.
ಹಾಂ, ಅದೇ ಹಾಂ
ಇವರಿಗೆ ಬೋಯಿಂಗ್ ಎಲ್ಲ ಹೋದರೂ ಸಿಗುತ್ತೆ ಇವರಿಗೆ, ಬಟ್ ಇವರು ಇಲ್ಲೇ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಮಾಡ್ತಾ ಇದ್ದಾರೆ. ಇದು ಪಾಸಾಕುಮಾರರ ಚಿತ್ರ. ಇದು ಎಷ್ಟು ವರ್ಷ ಆಯ್ತು ಸರ್ ಇದು?
ಇದು 2 ವರ್ಷ ಆಯಿತು.
ಹಾಂ, ಇದು ಒಳ್ಳೆಯ ಅಮೌಂಟ್ ಕೊಟ್ಟಿರ್ಬೋದು ನೀವೆಲ್ಲ. ಓಕೆ, ಇದು ಬೇರೆಯವರ ಪೇಂಟಿಂಗ್ ಎಲ್ಲ. ಹಾಗೆ ಚಂದ್ರನಾಥಾಚಾರ್ಯದ್ದು ಒಂದಿದೆಯಾ?
ಇಲ್ಲ ಇಲ್ಲ ಅಲ್ಲ, ಅಲ್ಲಿ ನಮ್ಮ ಮನೆಯಲ್ಲಿ ಪ್ರಸಾದ್ ಕುಮಾರ್ ಸರ್ ಇದೆ.
ಮೊದಲಿತ್ತ ಆ ಕಟ್ಟಡದಲ್ಲಿ ಏನಿದೆ? ವಾಸಕುಮಾರ್ ಇದೆ. ಓಕೆ, ಈಗ ಅವರು ಲಲಿತ ಅಕಾಡೆಮಿ ಅಧ್ಯಕ್ಷರಾಗಿದ್ದಾರೆ. ಓಕೆ, ಇದು ನಿಮ್ಮ ಎರಡನೇ ಕಚೇರಿ, ಡೇಟಾ ಸಾಲ್ ಅಂತ. ಇದರಲ್ಲಿ ಮುಖ್ಯವಾಗಿ ನೀವು ಆ ಕಟ್ಟಡಕ್ಕೂ ಈ ಕಟ್ಟಡಕ್ಕೆ ಏನು ವ್ಯತ್ಯಾಸ ಸರ್? ಅಂದರೆ ಹಾಂ, ಮಿಸೈಲ್,
ಅದೇ ಇಲ್ಲ, ಅಲ್ಲಿ ಪವರ್ ಸಪ್ಲೈಸು, ಇಲ್ಲಿ ಮಿಸ್ ಅಲ್ಲ, ಅಂದರೆ ಕಂಪ್ಯೂಟೇಷನ್ ಅಂತಾರೆ, processor based.
ಹಾಂ, computer Processor base. ಅಂದರೆ ಇದು ಇಲೆಕ್ಟ್ರಾನಿಕ್ ಬೇಸ್, ಅದು ಇಲೆಕ್ಟ್ರಿಕಲ್ ಬೇಸು ಅಂತ ಹೇಳ್ಬೋದಾ ಸರಳೀಕರಣವಾಗಿ?
ಹಾಂ ಹಾಂ
ಇದರಲ್ಲಿ ನಿಮ್ಮ ಈ ಎಲ್ಲ ದೇಶಗಳ ಚಿತ್ರಗಳನ್ನು ಹಾಕಿದ್ದೀರಿ.
ಹಾಂ,
ಇದರ ನಿಮ್ಮ ಸಪ್ಲೈಗಳು ಯಾವ ದೇಶಕ್ಕೆ ಹೆಚ್ಚು ಹೋಗುತ್ತೆ ಹಾಗೇನಾರು ಇದೆಯಾ? ಇಸ್ರೇಲಿಗೂ ನೀವು ಸಪ್ಲೈ ಮಾಡ್ತೀರಿ ಅಂತ ಹೇಳಿದ್ರಿ.
ಇಸ್ರೇಲ್ ಅವರದ್ದು ಜಾಸ್ತಿ ಇದೆ.
ಹಾಂ, ಅಲ್ಲಿ ರಕ್ಷಣಾ ಉಪಕರಣ
ಇಂಡಿಯನ್ ಡಿಫೆನ್ಸಿಗೂ ಇಸ್ರೇಲ್ ಡಿಫೆನ್ಸಿಗೂ ಒಳ್ಳೆಯ ಇದೆ.
ಟೈಅಪ್ ಇದೆ. ಅದೇ ಮಿಷಿನ್ ಅಲ್ಲಿ ಹೋಗುತ್ತಾ ಅಥವಾ ಬೇರೆ ಅದು ಅವರಿಗೆ?
ಅವ್ರದ್ದು ಇಲ್ಲಿ ಬರುತ್ತೆ, ಇಲ್ಲಿಂದ ಅಲ್ಲಿ ಹೋಗುತ್ತೆ, ಎಲ್ಲ ಆಗುತ್ತೆ.
ಹಾಂ, ಅಲ್ಲ ಬರ್ತದೆ.
ಕೊಲಾಬರೇಷನ್ ಅಂತಾರಲ್ಲ, ಜಾಸ್ತಿ.
ಹಾಗೆ ನೀವು ಹಮಾಸ್ ಪಾಕಿಸ್ತಾನಕ್ಕೆಲ್ಲ ಸಪ್ಲೈ ಇಲ್ಲ. ಓಕೆ ಓಕೆ, ನೀವು ಇದು ಡೇಟಾ ಸಾಲ್ ಬೆಂಗಳೂರು. ಇವತ್ತು ಶನಿವಾರ ಆದ ಕಾರಣ ರಜೆಯಲ್ಲಿದ್ದಾರೆ.
ಹೌದು, ಅಲ್ಲ ಇದ್ದಾರೆ, ಟೀ ಕುಡಿತಾರೆ ಅನ್ಸುತ್ತೆ
ಹಾಂ, ಟೀ ಕುಡಿತಾರೆ.
ನೋಡಿ. ಇದು ಬನ್ನಿ ತೆಕ್ಕೊಂಡು
ಹಾಂ, ತೆಗಿಬೇಕಾ? ಮೆಟ್ಟು ತೆಗಿಬೇಕಲ್ಲ.
ನೋಡಿ, ಇದು ಥರದ್ದು ಮಾಡಿ ಸಿಸ್ಟಮ್ಸ್, ಇದೆಲ್ಲ ಸಿಸ್ಟಮ್ಸ್ ಫಾರ್ ಕಂಟ್ರೋಲ್ ಸಿಸ್ಟಮ್ಸ್.
ಹಾಂ ಹಾಂ ಹಾಂ, ಸಿಸ್ಟಮ್, ಹಾಂ, ಕಂಟ್ರೋಲ್ ಸಿಸ್ಟಮ್.
ಇದು ರಗೆಡ್ ಇದು ಇದೆ, ಅವು ಮಾತಾಡ್ತಿದ್ರಲ್ಲ, ಇದು ನೋಡಿ ಎಲ್ಲ ಕ್ಲೋಸ್ ಮಾಡಿದ್ರೆ ಈ ಥರ ಬರ್ತದೆ ರಗೆಡ್.
ಹಾಂ ಹಾಂ, ಹಾಂ, ರಗೆಟ್. ಹಾಂ, ಇದು ಯಾವುದೇ ಬಾಂಬ್ ಹಾಕಿದರೂ ಏನಾಗೋದಿಲ್ಲ.
ಅಲ್ಲ ಆ ರೇಂಜ್ ಅಲ್ಲ, ಬಟ್ ಬಿಸಿಲು ಮಳೆ ಎಲ್ಲದಕ್ಕಿದೆ.
ಹಾಂ ಹಾಂ, ಬೆಳಿಗ್ಗೆ ಎಲ್ಲ ಕಾವು ಇದ್ದು ರಗಡ್.
ಹೌದು, ರಗೆಡ್ ಸಿಸ್ಟಮ್ಸ್. ಈ ಬೋರ್ಡೆಲ್ಲ ನಾವೇ ಮಾಡೋದು, ಇದೆಲ್ಲ ನೋಡಿ.
ಜೀನ್ಸ್ ಪ್ಯಾಂಟ್ ಇದ್ದಾಗೆ ಹರಿಯುವುದಿಲ್ಲ.
ಇದೆಲ್ಲ ನಾವೇ ಮಾಡೋದು, ಇದೆಲ್ಲ ಇಲ್ಲೇ ಮಾಡಿರೋದು.
ಹಾಂ, ಇದೆಲ್ಲ ನೀವೆಲ್ಲ ಹಾಂ ಇಲ್ಲೇ ಮಾಡಿದೆ.
ಇದು PCB ಅಂತಾರಲ್ಲ,
ಹಾಂ, PC printed circuit.
Boards
ಅಂದರೆ ಹಲವಾರು ರೂಟ್ ಮ್ಯಾಪ್ಗಳನ್ನು ಸಂಕೀರ್ಣವಾಗಿ ಮಾಡಿದ ಒಂದು ಸಂಕ್ಷಿಪ್ತ ರೂಪ.
ಸಿಸ್ಟಮ್. ಹೌದು ಹೌದು, ಮಾಡಿ ಇದು ಕಂಟ್ರೋಲ್ ಕಂಪ್ಲೀಟ್ ಮಾಡೋದು, ಕಂಪ್ಲೀಟ್ ಮಾಡಬೇಕಲ್ಲ.
ಹಾಂ, ಕಂಪ್ಲೀಟ್ ಮಾಡೋದು.
ಇಲ್ಲಿ ಎಷ್ಟು ಎಂಪ್ಲಾಯೀಸ್ ಇದ್ದಾರೆ ಇಲ್ಲಿ?
ಇಲ್ಲಿ 70 ಜನ ಇದೆ ನೋಡಿ.
70 ಜನ ಇದ್ದಾರೆ.
ಇದು ಒಂದು ಸಿಸ್ಟಮ್.
ಓಕೆ ಓಕೆ.
ಇದು ನೋಡಿ, ಇದು ಹಿಂಗೆ ಮಾಡೋದು ಯಾಕಂದರೆ ವೈಬ್ರೇಷನ್ ಇದ್ದರೆ ತಡೀತೆ.
ಹಾಂ ಹಾಂ ಹಾಂ, ತಡೆಯೋದಿಲ್ಲ.
ನೋಡಿ, ರಿಂಗ್ ಥರ ಇದೆ, ಶಾಕ್.
ಶಾಕ್ ಅಬ್ಸರ್ಬರ್.
ಹೌದು ಹೌದು,
ಇದಕ್ಕೆ ನೀವು ಅಲ್ಲಿ ಹೋಗಿ ಮಿಲಿಟ್ರಿ ಡಿಪಾರ್ಟ್ಮೆಂಟ್ಗೆ ಹೋಗಿ ಟ್ರೈನಿಂಗ್ ಕೊಡ್ತೀರ ನೀವು?
ಕೊಡಲೇಬೇಕಾಗುತ್ತೆ ಲಾಸ್ಟ್.
ನೀವು ಇಸ್ರೇಲಿಗೆಲ್ಲ ಹೋಗಿದ್ದೀರಾ?
ಅಲ್ಲ, ಇದೆಲ್ಲ ಇಂಡಿಯಾದಿದೆ.
ಹಾಂ, ಇಸ್ರೇಲಿಗೆಲ್ಲ ಹೋಗ್ತೀರ ನೀವು?
ಇಸ್ರೇಲಿಗೆ ಅಂದರೆ ಅಲ್ಲಿ ಹೋಗಿ ಮಾಡೋದಕ್ಕಿಂತ ಇಲ್ಲ,
ಹಾಂ, ಅವರೇ ಬರ್ತಾರೆ.
ಇದೆಲ್ಲ ಇದು LCA ಹೋಗುತ್ತೆ.
ಹಾಂ, ಅದೆಲ್ಲ.
ಇದು LCA ಇರುತ್ತಲ್ಲ,
ಹಾಂ, LC. LC ಅಂದರೆ low combat
light combat aircraft.
Aft. ಹಾಂ, ಅಂದರೆ ಲಘು ವಿಮಾನ, ಲಘು ವಿಮಾನ ಏರ್ಕ್ರಾಫ್ಟ್.
ಹೌದು, ಏರ್ಕ್ರಾಫ್ಟ್.
ಈ ಲಘು ಅಂದರೆ ಎಷ್ಟು kg ಮೇಲೆ ಹೋಗುತ್ತೆ, ಹೇಗೆ ಅದು ಲಘು ಲೆಕ್ಕ ಇದೆ?
ಹಾಂ, ಹೌದು, ಲೆಕ್ಕ ಇದೆ. ಈಗ ಥರ್ಡ್ ಜನರೇಷನ್, ಫೋರ್ತ್ ಜನರೇಷನ್ ಅಂದರೆ ಬಿಲೋ 2 ಟನ್ಸ್
ಟನ್. ಹಾಗೆಲ್ಲ ಇದೆ.
ಅದಾಯಿಲ್ವಾ? ಬನ್ನಿ, ಇದು ಒಂದು ರಗೆಟ್ ಸಿಸ್ಟಮ್ಸ್ ಇದು.
ಒಂದು ನಿಮಿಷ,
ಅಂದರೆ ನೋಡಲಿಕ್ಕೆಲ್ಲ ಒಂದೇ ಥರ ಇರುತ್ತೆ, ಬಟ್ ಬೇರೆ ಬೇರೆ ಇರುತ್ತೆ ಅದ್ರ ಒಳಗಡೆ ಫಂಕ್ಷನಾಲಿಟಿ ಡಿಫ್ರೆಂಟ್ ಇರುತ್ತೆ.
ಒಂದೇ ಹೊರಗಡೆ ಗೊತ್ತಾಗೋದಿಲ್ಲ. ಹಾಂ, ಡಿಫ್ರೆಂಟ್
ಹೌದು ನೋಡಿ, ಇದು ಡಿಸ್ಪ್ಲೇ, ಇದು ಅದು ಆಚೆ ಕಡೆ ಡಿಸ್ಪ್ಲೇ ಇದೆ.
ಡಿಸ್ಪ್ಲೇ. ಹಾಂ
ಹಾಂ, ಇವರು ಸರ್ ಮೋಹನ್ ಬಾಬು ಸರ್, ಇವರು ಇದನ್ನೆಲ್ಲ ಇದು ಮಾಡ್ತಾರೆ,
ಹಾಂ, ಇವರು ಮಾಮೂಲು ಇವರು ಇಲ್ಲಿಂದ ಇನ್ಚಾರ್ಜಾ? ಹಾಂ, ಪ್ರೊಡಕ್ಷನ್.
ಪ್ರೊಡಕ್ಷನ್
ಪ್ರೊಡಕ್ಷನ್ ಎಲ್ಲ ಮಾಡ್ತಾರೆ.
ನೀವು ಯಾವ ಊರು ಸರ್?
ನಮ್ಮದು ಇಲ್ಲಿ ಸರ್, ನಿಯರ್ ಬೈ ದೇವರಹಳ್ಳಿ.
ಹಾಂ ಹಾಂ, ನೀವೇನು ಎಲೆಕ್ಟ್ರಿಕಲ್ ಡಿಪ್ಲೊಮೋವಾ ಏನು?
ಇಲ್ಲ ಇಲ್ಲ, ನಮ್ಮದು ಆ್ಯಕ್ಚುಲಿ ಡಿಗ್ರಿ.
ಹಾಂ, ಯಾವುದರಲ್ಲಿ?
ಸೊ ಎಲೆಕ್ಟ್ರಾನಿಕ್ಸ್.
ಹಾಂ, ಅದರಲ್ಲಿ ನೀವು ಇಲ್ಲಿ ಮೇಲ್ವಿಚಾರಕರಣ ಮಾಡ್ತಾಯಿದ್ದೀರಿ.
ಇದೆಲ್ಲ ಕಂಪ್ಲೀಟ್ ಮುಂಚಿಂದ ಇದೆಲ್ಲ ಮಾಡಿದವರು, ಈಗ ಎಲ್ಲ ಮೇಲೆ ಎಲ್ಲ ಗೈಡೆನ್ಸ್ ಮಾಡೋರು.
ಹಾಂ ಹಾಂ ಹಾಂ, ಮೇಲ್ವಿಚಾರಕರು. ಹಾಂ,
ಇಲ್ಲಿ ತೋರಿಸ್ಬೋದು.
ಇದು 24 ಅವರ್ಸ್ ಶಿಫ್ಟ್ ಏನೇ ಇಲ್ಲ, ಇದು ಬೆಳಗಿನ ಸಂಜೆವರೆಗೆ ಅಷ್ಟೇ.
ಹಾಂ, ಅಷ್ಟೇ ಅಷ್ಟೇ, ಏನೋ ಇದ್ದರೆ ಬರ್ತಾರೆ ಅಷ್ಟೇ.
ಅಷ್ಟು ಬರ್ತದೆ.
ನೋಡಿ, ಇದೆಲ್ಲ ಬೋರ್ಡ್ಸ್, FPGA
ಹ್ಞೂ, ಈಗ ಇದರ ಹಲವಾರು ಸಂಯುಕ್ತವಾದ IC ಅಂತ ಹಲವಾರು PCBಗಳ ಒಂದು
ಅದು ಅದಲ್ಲ, ಇದೆಲ್ಲ ಚಿಪ್ಸು, ಅದೆಲ್ಲ ಮಾಡಿ ಒಂದು PCB, ಅದರಿಂದ ಹೊರಗಡೆ ಬರುತ್ತೆ.
ಹಾಂ ಹಾಂ, PCB. ಇದು IC. ಇದರಲ್ಲಿ ಹಲವಾರು ಸಂಕೀರ್ಣವಾದ ಇದಿದೆ.
ಕಾಂಪ್ಲಿಕೇಟೆಡ್ ಅದು.
ಇವರು ಪುಲಿ, ಇವರು
ಹಾಂ.
ಪುಲಕೇಶಿ.
ಹಾಂ, ಪುಲಕೇಶಿ.
ಪುಲಕೇಶಿ ಅಂತ.
ಹಾಂ, ಇವರೇ.
ಇವರು ಇದೆಲ್ಲ ಡಿಸೈನ್ ಮಾಡಿದ್ದು ಇವರೇ.
ನಾವೇ.
ಹಾಂ,
ಇವ್ರ ಬಗ್ಗೆ ಮಾತಾಡಿ, ಇವ್ರ ಹತ್ರ ಮಾತಾಡ್ಬೋದು ನೀವು.
ಇವರು ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಿ ಸರ್ ನೀವು?
ನಾನು 15 ವರ್ಷ.
ಹಾಂ, ಅದು ನೀವು electrical engineer, electronics.
Electronics and communication,
ಎಲ್ಲಿ ಮಾಡಿ, ಯಾವ ಊರು?
SDM Dharwad.
Dharwad. Okay.
ಇವ್ರ ಎಕ್ಸ್ಪರ್ಟ್, ಅದರ PC design ಅದಕ್ಕೆಲ್ಲ ಇವರೇ ಪ್ಲ್ಯಾನ್ ಮಾಡೋದು.
ಹಾಂ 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 ಹಾಂ
ಇವ್ರ ಹತ್ರ ಕೇಳ್ಬೋದು. ಈಗ ನೋಡಿ, ಇವರಿಗೆ ಎಲ್ಲಿ ಬೇಕಾದ್ರೂ ಹೋದರೆ ಕೆಲಸ ಸಿಗುತ್ತೆ.
ಹಾಂ. ಅಲ್ಲ, ಹಾಂ, ಹೌದಾ?
ಬಟ್ ಇವರು ಇಲ್ಲ ಇದ್ದಾರೆ.
ಎಲ್ಲಿಗೂ ಏನು?
ಇವರಿಗೆ ಬೋಯಿಂಗ್ ಎಲ್ಲಿ ಹೋದರೂ ಸಿಗುತ್ತೆ ಇವರಿಗೆ.
ಹಾಂ ಹಾಂ ಹಾಂ, ಮಾಡ್ತಾ ಇದ್ದಾರೆ.
ಬಟ್ ಇವರು ಇಲ್ಲೇ ಮಾಡ್ತಾ ಇದ್ದಾರೆ. ನೀವು ಕೇಳ್ಬೋದು ಯಾಕೆ ಅಂತ ಕೇಳ್ಬೋದು.
ಯಾಕೆ ವರ್ಕ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಹೇಗೆ ಸ್ವಾತಂತ್ರ್ಯ ಇದೆ?
ಸ್ವತಂತ್ರ ಬಂದು ಇನ್ನೊಂದು ನಮಗೇನೋ ಒಂದು ಮಾಡ್ಬೇಕಂತ ಇರುತ್ತೆ.
ಹಾಂ, ಇದೆ.
ಅಲ್ಲಿ ಹೋದ್ರೆ ಮಾಡೋಕ್ಕಾಗಲ್ಲ.
ಓಕೆ, ನಿಮ್ಮ 15 ವರ್ಷದ ಇದರಲ್ಲಿ
ಇಲ್ಲಿ ಏನಾದರೂ ಒಂದು ಪ್ರಯೋಗ ಮಾಡ್ಕೊತಿರ್ಬೋದು.
ಪ್ರಯೋಗ ಮಾಡೋ.
ಅಲ್ಲಿ ಒಂದಷ್ಟು ರಿಸ್ಟ್ರಿಕ್ಷನ್ಸ್ ಇರ್ತವೆ, ಮುಗಿದೋಗುತ್ತೆ.
ಹಾಂ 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 ಹಾಂ, ಸ್ವಾತಂತ್ರ್ಯ, ಫ್ರೀಡಮ್.
ಇಲ್ಲಿ ಸ್ವಲ್ಪ ನಾವು ಏನಂತಾರೆ,
ಇನ್ನೋವೇಷನಿಗೆ
ಇಲ್ಲ ಆಸಕ್ತಿಯ ಏನ ಉತ್ಸುಕನ ಏನಂತಾರಲ್ಲ, ಅದೆಲ್ಲ ಇದೆ, ಇನ್ನೂ ಇದೆ.
ಹಾಂ ಹಾಂ ಹಾಂ, ಏನಿದೆ?
ಇನ್ನೂ ತುಂಬ ಮಾಡ್ಬೇಕಂತಿದೆ, ಸ್ವಲ್ಪ ಟೈಮ್ ಸಿಗ್ತಾ ಇಲ್ಲ ಅಂತ ಹೇಳ್ಕೊಂಡು.
ಹಾಂ,
ಅದು ನೋಡಿದ್ರೆ ನೀವು ಕಾಂಪ್ಲಿಕೇಶನ್ ಗೊತ್ತಾಗುತ್ತಲ್ಲ, ಅಷ್ಟು ಸುಲಭ ಇಲ್ಲ ಮಾಡೋದು.
ಹೌದೌದೇನು ಸುಲಭ ಮಾಡಿಲ್ಲ
ನೀವು.
ನಮ್ಮದು.
ಆಗಿದೆ, ಇದು ಕಮಿಟ್ ಆಗಿದೆ, ಅದೇ ಥರ ಮಾಡೋದು ಅಲ್ವಾ?
ಆದರೆ ಏನೋ ಏನೋ ಕೆಲಸ ಮಾಡ್ತಾ ಇದ್ದೀರಿ, ನಮಗೇನು.
ನೋಡಿ, ಈ ಥರ ಇದೆಲ್ಲ ರಾಕೆಟ್ ಸಿಸ್ಟಮ್ ಅಂದರೆ ಇದೇ ಥರ ಆಯ್ತು.
ನೀವು ಹಲವಾರು ಸಮಸ್ಯೆಗಳಿಗೆ ಪರಿಹಾರ ಕೊಡ್ತೀರಿ.
ಅದು
ಇದೆಲ್ಲ ಏನಿದಿಲ್ಲ.
ಇದರೊಳಗೆ ವೈಯರ್ ಇದೆ ನೋಡಿ, ಅಲ್ಲಿಂದ ಅದು ಟೆಸ್ಟಿಂಗ್ ಮಾಡ್ಬೇಕಂತ ಹೇಳಿದ್ನಲ್ಲ, ಇದು ಏರ್ಕ್ರಾಫ್ಟ್ನಲ್ಲಿ ಹೋಗುತ್ತೆ.
ಹಾಂ ಹಾಂ, ಅದೇ
ಹೋದರೆ ಇದು ಏರ್ಕ್ರಾಫ್ಟ್ನಲ್ಲಿ ಹೋಗುತ್ತೆ.
ಇದು ಏರ್ಕ್ರಾಫ್ಟಲ್ಲಿ. ಹಾಂ ಹಾಂ
ಈಗ ನಾವು ಟೆಸ್ಟ್ ಮಾಡಬೇಕಲ್ಲ, ಅಷ್ಟೊಂದು ಅದು ಮಾಡೋಕ್ಕೆ ಇದು
ಹಾಂ, ಇದು ಏನು ಫಂಕ್ಷನ್ ಮಾಡ್ತದೆ ಏರ್ಕ್ರಾಫ್ಟಲ್ಲಿ?
ಅದು ಹೇಳ್ತೇನೆ.
ಹಾಂ, ಓಕೆ, ಹಾಗೇನಂತ ಕೇಳಿದೆ. ಇವು ಟೆಸ್ಟಿಂಗ್ 6 ತಿಂಗಳು ಹಿಡಿತದೆ. ಅದಕ್ಕೆ ಆನ್ ಮಾಡಿ 6 ತಿಂಗಳವರೆಗೆ ಕಾಯ್ತೀರಿ ನೀವು.
ಅದಲ್ಲ, ಡಿಫ್ರೆಂಟ್ ಟೆಸ್ಟ್ ಮಾಡಬೇಕಲ್ಲ.
ಹಾಂ, ಡಿಫ್ರೆಂಟ್ ಟೆಸ್ಟಲ್ಲಿ ಮಾಡಿ.
ಈಗ ಇವತ್ತು 2 ದಿವಸ ಟೆಸ್ಟ್ ಆಗುತ್ತೆ, ನೆಕ್ಸ್ಟ್ ಸ್ಲಾಟ್ ಸಿಗೋದಿಲ್ಲ, ಪುನಃ ಅಷ್ಟು ಜನ ವೆಯ್ಟ್ ಮಾಡಬೇಕು, ಪುನಃ ಅಲ್ಲಿ ತಗೊಂಡು ಹೋಗ್ಬೇಕು.
ಹಾಂ ಹಾಂ ಹಾಂ, ಸ್ಲಾಟ್ಸ್ ಎಲ್ಲ. ಹಾಂ,
ಅದು ಯಾವುದೋ ಒಂದು ಫೇಲ್ ಆಯ್ತು
ಹ್ಞೂ, ಅವರೇ ಬರ್ತಾರೆ ನಿಮ್ಮಲ್ಲೇ ಟೆಸ್ಟಿಂಗ್.
ಅಲ್ಲೇ ಅದೆಲ್ಲ ಅಫಿಷಿಯಲಿ ಮಾಡೋದು.
ಹಾಂ, ನನ್ನ ಪೇಷಂಟ್
ಅನ್ಅಫಿಷಿಯಲಿ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ, ನಮ್ಮಷ್ಟಕ್ಕೆ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ. ಗೊತ್ತಾಗಿಲ್ವಾ?
ಇದರಲ್ಲಿ ವಿಫಲ ಆದಾಗ ಅವರಿಗೆ ಎನರ್ಜಿ ತುಂಬಿಸುವ ಹಾಗೆ ಏನಾರು ನೀವು ಮೋಟಿವೇಶನಲ್ ಸ್ಟೋರಿಗಳು ಅಥವಾ ಏನಾರು ಮಾಡ್ತೀರಾ, ಅಥವಾ ಅವರೇ ಅರ್ಥ ಮಾಡ್ಕೊಳ್ತಾರೆ?
ಹ್ಞೂ ಹ್ಞೂ ಹಾಂ, ಅದೇ ಅರ್ಥ ಮಾಡ್ಕೊಂಡು ಸ್ವಲ್ಪ ದಿವಸ ಗೊತ್ತಾಗ್ಬಿಡುತ್ತೆ.
ಅವ್ರಿಗೆ ಗೊತ್ತಾಗುತ್ತಲ್ಲ.